ಈ ಸಂಬಂಧ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿಕಾಸ್ ಗೌಡ ಶೃಂಗೇರಿ ಫೋನು ಮೂಲಕ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಎಸ್ ವಿಕಾಸ್, ಸದ್ಯದ ಅಪ್ಡೇಟ್ಸ್ ಏನು? ಈ ಒಂದು ಪ್ರಕರಣದ ತನಿಖೆ ಯಾವ ಹಂತದಲ್ಲಿದೆ? ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ಇವತ್ತು ಫ್ಲೈಟ್ ಹತ್ತಿ ಬರ್ತಾರಾ? ಲುಫ್ತಾನ್ಸಾ ಫ್ಲೈಟ್ ನಲ್ಲಿ ಬೆಂಗಳೂರು ತಲುಪ್ತಾರಾ ಹೇಗೆ ಅಂತ?
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಎಸ್ಲಿಗಿದೆ ಈಗಾಗಲೇ 17 ದಿನಗಳಿಂದ ವಿದೇಶದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಇವತ್ತು ಏನು ದೇಶಕ್ಕೆ ಬರ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಲುಫ್ತಾನ್ಸಾದಲ್ಲಿ 12:05ಕ್ಕೆ ಟೇಕ್ ಆಫ್ ಆಗುತ್ತೆ. ಅಲ್ಲಿಂದ ಇಲ್ಲಿ ಸುಮಾರು 12:30ಕ್ಕೆ ಕೆಂಪೇಗೌಡ ಏರ್ಪೋರ್ಟ್ ಗೆ ಬರುವಂತಹ ಸಾಧ್ಯತೆಗಳು ಇದೆ. ಸೊ ಈಗಾಗಲೇ ಸೀಟ್ ನಂಬರ್ 6G ಅಲ್ಲಿ ಬುಕಿಂಗ್ ಕೂಡ ಆಗಿದೆ ಬಿಸ್ನೆಸ್ ಕ್ಲಾಸ್ ನಲ್ಲಿ. ಬಟ್ ಆ ಒಂದು ಟಿಕೆಟ್ ಈಗ ಏನಿದೆ ಅದು ಎಲ್ಲ ಕಡೆ ವೈರಲ್ ಕೂಡ ಆಗಿದೆ. ಬಟ್ ಇದೇ ರೀತಿಯಾಗಿ 3 ಸರಿ ಅವರು ಟಿಕೆಟ್ ಅನ್ನ ಮಾಡಿ ಆಮೇಲೆ ಕ್ಯಾನ್ಸಲ್ ಕೂಡ ಮಾಡಿರುವಂತದ್ದು. ಸೊ ಹಾಗಾಗಿ ಅವ್ರನ್ನ ಈಗ ಹೇಗೆ ನಂಬೋದು ಅಂತ SIT ಕೂಡ ಆಲೋಚನೆ ಮಾಡ್ತಾ ಇದ್ದಾರೆ. ಒಂದ್ ಕಡೆ SIT ತನಿಖೆಯನ್ನ ದಿಕ್ ತಪ್ಪಿಸೋದಕ್ಕೆ, ಅಂದ್ರೆ ಇವ್ರು ಬರ್ಬೋದೇನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಅಲ್ಲಿ ಹುಡುಕಾಟವನ್ನ ಕಡಿಮೆ ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ರೀತಿಯಾಗಿ ಟಿಕೆಟ್ ಬುಕಿಂಗ್ ಅನ್ನ ಮಾಡಿ ಮತ್ತೆ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಡೌಟ್ ಕೂಡ ಒಂದ್ ಕಡೆ ಇದ್ರೆ, ಮತ್ತೊಂದ್ ಕಡೆ ರೇವಣ್ಣ ಅವರು ಅಪ್ಪ ಹೊರಗಡೆ ಬಂದಿದ್ದಾರೆ. ಸೊ ಇನ್ಮೇಲೆ ಇನ್ವೆಸ್ಟಿಗೇಷನ್ಗೆ ಹೋದ್ರೆ ಸ್ವಲ್ಪ ತೊಂದರೆ ಕಡಿಮೆ ಇದೆ ಅಂತ ಹೇಳಿ ಅನ್ಕೊಂಡು ಇವತ್ತು ಬಂದ್ರು ಕೂಡ ಬರ್ಬೋದು. ಯಾವತ್ತಿದ್ರು ಕೂಡ ಪೊಲೀಸರು ಇವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ ಅನ್ನೋದು ಕೂಡ ಕನ್ಫರ್ಮೇಶನ್ ಇದೆ. ಸೊ ಹಾಗಾಗಿ ಅವ್ರು ಬರುವಂತ ಸಾಧ್ಯತೆಗಳು ಹೆಚ್ಚಿನ ಅಂಶ ಇದೆ. ಅದ್ರ ಜೊತೆಗೆ ಇಲ್ಲಿ SIT ಅವರಿಗೆ ಮೇನ್ ಆಗಿ ಸಿಗ್ಬೇಕಾಗಿರುವಂತದ್ದು ಪ್ರಜ್ವಲ್ ರೇವಣ್ಣ ಜೊತೆಗೆ ಅವರ ಮೊಬೈಲ್ ಫೋನ್ ಬೇಕಾಗತ್ತೆ. ಯಾಕಂದ್ರೆ ಪ್ರಕರಣ ದಾಖಲಾಗಿದೆ, 3 ಪ್ರಕರಣಗಳು ದಾಖಲಾಗಿದೆ. ಆ 3ರಲ್ಲೂ ಕೂಡ ಅವರ ಮೊಬೈಲ್ ನಿಂದ ವಿಡಿಯೋ ಚಿತ್ರೀಕರಣವನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅದರಲ್ಲಿ ಉಲ್ಲೇಖವನ್ನ ಮಾಡಿರೋದ್ರಿಂದಾಗಿ ಆ ಮೊಬೈಲ್ ಪ್ರಮುಖವಾಗುತ್ತೆ. ಯಾಕಂತ ಹೇಳಿದ್ರೆ ಆ ಮೊಬೈಲ್ ನ ಇಟ್ಕೊಂಡ್ರೆ ಮಾತ್ರ, ಮೊಬೈಲ್ ರೆಕಾರ್ಡಿಂಗ್ ಇದ್ರೆ ಮಾತ್ರ, ಅವರ ಮೊಬೈಲ್ ನಲ್ಲೇ ಆಗಿದ್ರೆ ಮಾತ್ರ ಈ ಒಂದು ಪ್ರಕರಣಕ್ಕೆ ಒಂದು ಮೇಜರ್ ಸಾಕ್ಷಿ ಸಿಕ್ಕಂತಾಗತ್ತೆ. ಕೇಸ್ ನಿಲ್ಲೋದಕ್ಕೂ ಸ್ಟ್ಯಾಂಡ್ ಆಗೋದಕ್ಕೂ ಕೂಡ ಅದು ಸಹಕಾರಿಯಾಗುತ್ತೆ. ಸೊ ಹಾಗಾಗಿನೇ ಅವರ ಮೊಬೈಲ್ ಪ್ರಮುಖವಾಗಿ ವಶಪಡಿಸ್ಕೊಳ್ಬೇಕಾಗತ್ತೆ. ಈಗಾಗಲೇ SIT and local police, ಏನು ಏರ್ಪೋರ್ಟ್ ಪೊಲೀಸರು ಕೂಡ ಟರ್ಮಿನಲ್ 2 ನಲ್ಲಿ ಮುಕ್ಕಾಮನ ಹೂಡಿದ್ದಾರೆ. ಸುಮಾರು ಒಂದು ವಾರದಿಂದಲೂ ಕೂಡ ಯಾವಾಗ ಬೇಕಾದ್ರೂ ಬರ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಪೊಲೀಸರು ಕೂಡ ಇರುವಂತದ್ದು. ಇವತ್ತು 12:30ಕ್ಕೆ ಏನಾದ್ರೂ ರಾತ್ರಿ ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಬಂದ್ರೆ ಸಡನ್ ಆಗಿ SIT ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು SIT ಯಲ್ಲಿ ಕರೆದುಕೊಂಡು ಬಂದು ವಿಚಾರಣೆ ನಡೆಸುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರುವಂತದ್ದು. ಜೊತೆಗೆ ಪ್ರಜ್ವಲ್ ರೇವಣ್ಣ ವಿಡಿಯೋ ಲೀಕ್ ಪ್ರಕರಣದಲ್ಲಿ ಯಾರ್ಯಾರಿದ್ರೋ ಅಷ್ಟು ಜನರ ಮನೆ ಮೇಲೆ ಕೂಡ ಈಗಾಗಲೇ ನಿನ್ನೆ ರಾತ್ರಿ ರೇಡ್ ಕೂಡ ನಡೆದಿರುವಂತದ್ದು. ಪ್ರಮುಖವಾದಂತ ಏನಾದ್ರು ಸಾಕ್ಷಿಗಳು ಸಿಗುತ್ತಾ ಅಂತ ಹೇಳಿ ನವೀನ್ ಗೌಡ, ಕಾರ್ತಿಕ್ ಸೇರಿದಂತೆ ಹಲವರ ಮನೆ ಮೇಲೆ, ಚೇತನ್ ಇವರೆಲ್ಲರ ಮನೆ ಮೇಲೂ ಕೂಡ SIT ಅಧಿಕಾರಿಗಳು ದಾಳಿಯನ್ನು ಮಾಡಿ ಮಹತ್ವದ ದಾಖಲೆಗಳನ್ನ ಕೂಡ ಕೆಲವೊಂದು ಪೆನ್ ಡ್ರೈವ್ ಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತಕ್ಕಂತಹ ಮಾಹಿತಿಗಳು ಕೂಡ ಸಿಕ್ಕಿರುವಂತದ್ದು. ಎಲ್ಲಾ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಬೇಸಿಕ್ ಆಗಿ ಪ್ರಜ್ವಲ್ ರೇವಣ್ಣ ಒಂದು ವೇಳೆ ಈಗ ವಶಕ್ಕೆ ಸಿಕ್ಕಿದ್ರೆ ಮುಂದಿನ ತನಿಖೆಗಳು ಹಾಗೆ ಮುಂದುವರೆದುಕೊಂಡು ಹೋಗುತ್ತೆ ಲಿಖಿತ.
ಓಕೆ, ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಇವತ್ತು ಬರ್ಲಿಲ್ಲ ಅಂತ ಹೇಳಿದ್ರೆ ಆ ನಂತರದಲ್ಲಿ ಯಾವ ರೀತಿ ತನಿಖೆ ಮುಂದುವರಿಯುತ್ತೆ ಅಂತ?
ಲಿಖಿತ, ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಹೊರಡಿಸಿರುವಂತದ್ದು, ಲುಕೌಟ್ ನೋಟಿಸ್ ಇದೆ. ಸೊ ಯಾವುದೇ ಏರ್ಪೋರ್ಟ್ ನಲ್ಲೂ ಕೂಡ ಅವರು ಪತ್ತೆ ಆದಲ್ಲಿ ಅವ್ರನ್ನ ಅಲ್ಲಿಯ ಇಂಟರ್ಪೋಲ್ ಅವರಿಗೆ ಮಾಹಿತಿಯನ್ನ ಇಲ್ಲಿಯ ಕರ್ನಾಟಕದ ಇಂಟರ್ಪೋಲ್ CIDಗೆ ಮಾಹಿತಿಯನ್ನ ಕೊಟ್ಟು ಅವರನ್ನ ಅಲ್ಲಿ ವಶಕ್ಕೆ ಪಡೆದುಕೊಂಡು ನಂತರ ಇವರಿಗೆ ಹ್ಯಾಂಡ್ ಓವರ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಡಿಲೇ ಆಗುತ್ತೆ, ಈ ಒಂದು ಟೈಮ್ ಡ್ಯೂರೇಷನ್ ತುಂಬಾ ಡಿಲೇ ಆಗುತ್ತೆ ಈ ಪ್ರೊಸೆಸಿಂಗ್ ನಲ್ಲಿ. Because ರಾಜತಾಂತ್ರಿಕವಾಗಿ ಒಪ್ಪಂದಗಳು ಇದ್ದಲ್ಲಿ ಮಾತ್ರ ಆ ದೇಶಗಳು ನಮಗೆ ಅವರನ್ನ ಹಸ್ತಾಂತರ ಮಾಡೋದಕ್ಕೆ ಅವಕಾಶಗಳು ಇರುತ್ತೆ. ಸೊ ಹಾಗಾಗಿನೇ ಅದರಲ್ಲಿ ಪ್ರೊಸೆಸಿಂಗ್ ಗಳು ತುಂಬಾ ಇರುತ್ತೆ. ಸೊ ಹಳೆಯ ಕೇಸ್ಗಳನ್ನೆಲ್ಲ ನೋಡಿದೀವಿ, ರವಿ ಪೂಜಾರಿ ಕೇಸ್ಗಳಲ್ಲಿ ಸೆನೆಗಲ್ ನಲ್ಲಿ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಾಗಿದ್ದಂತ ಪ್ರೊಸೀಜರ್ಸ್ ಏನಿದೆ, ಸೊ ಆ ರೀತಿಯಾದಂತ ಪ್ರೊಸೀಜರ್ಸ್ ಇರುತ್ತೆ. ಅಲ್ಲಿ ಅವರು ಅರೆಸ್ಟ್ ಮಾಡ್ಕೊಂಡು ವಶಕ್ಕೆ ಪಡೆದುಕೊಂಡ ನಂತರದಲ್ಲಿ ಇಲ್ಲಿಯ ಇಂಟರ್ಪೋಲ್ಗೆ ಕನೆಕ್ಟ್ ಮಾಡಿ ನಂತರ ಇವ್ರು ಅಲ್ಲಿಗೆ ಹೋಗಿ ಅವ್ರನ್ನ ಅಲ್ಲಿಂದ ವಶಕ್ಕೆ ಪಡೆದು ಕರ್ಕೊಂಡು ಬರ್ಬೇಕಾಗತ್ತೆ. ಸೊ ಇವೆಲ್ಲ ಲಾಂಗ್ ಪ್ರೋಸೆಸ್ ಇದೆ. ಇದಕ್ಕಿಂತ ಪ್ರಜ್ವಲ್ ರೇವಣ್ಣ ರಾಜಕೀಯ ಜೀವನದಲ್ಲಿ ಇದ್ದಂತವ್ರು, ಜನರ ಮಧ್ಯೆ ಇದ್ದಂತವ್ರು, ಸೊ ಈ ಕಾನೂನು ಗೊತ್ತಿರುವಂತ ವ್ಯಕ್ತಿನೇ. ಸೊ ಹಾಗಾಗಿ ಕಾನೂನಿಗೆ ಗೌರವ ಕೊಟ್ಟಾದ್ರೂ ತನಿಖೆ ಯಾವತ್ತಿದ್ರು ತನಿಖೆನೆ, ತನಿಖೆಗೆ ಸಹಕಾರ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಇವತ್ತಲ್ಲ ನಾಳೆ, ಇವತ್ತು ಬಂದಿಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಅವ್ರನ್ನ SIT team 100% ಅವ್ರನ್ನ ಅರೆಸ್ಟ್ ಮಾಡೋದು ಖಂಡಿತ. ಈಗಾಗಲೇ ಸ್ಪೆಷಲ್ ಟೀಮ್ ಕೂಡ ಅದಕ್ಕೋಸ್ಕರವಾಗಿ, ಅಂದ್ರೆ ಅವ್ರನ್ನ ವಶಕ್ಕೆ ಪಡೆಯೋದಕ್ಕೋಸ್ಕರನೇ ಸುಮಾರು 6 ಜನರ ಸ್ಪೆಷಲ್ ಟೀಮ್ ಇನ್ನೊಂದು ಟೀಮ್ ಅನ್ನು ಕೂಡ ರೆಡಿ ಮಾಡಿದ್ದಾರೆ SIT. ಅವ್ರದ್ದು ಓನ್ಲಿ ಅವ್ರನ್ನ ಹೇಗೆ ಕರ್ಕೊಂಡ್ ಬರ್ಬೇಕು, ಅರೆಸ್ಟ್ ಪ್ರೊಸೆಸಿಂಗ್ ಹೇಗ್ ಮಾಡ್ಬೇಕು ಅನ್ನೋದ್ರ ಕೆಲಸವನ್ನ ಈಗ SIT ಮಾಡ್ತಾ ಇದೆ. ಮತ್ತೊಂದು ಟೀಮ್ ಈಗ ತನಿಖೆ ಹಂತವಾಗಿ ಯಾರ್ಯಾರು ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಆ ಒಂದು ತನಿಖೆ ಹಂತವನ್ನ ಮತ್ತೊಂದು ಟೀಮ್ ಈಗ ನಡೆಸ್ತಾ ಇರುವಂತದ್ದು ಲಿಖಿತ.
ಓಕೆ.